ನಾನು ರೀ ಲಲ್ಲಿ.
ಯಾವೂರು?
ನಮ್ಮದು ಬೆಳ್ತಂಗಡಿ, ಧರ್ಮಸ್ಥಳದ ಹತ್ರ ಬೆಳ್ತಂಗಡಿ, ಬೆಳ್ತಂಗಡಿ.
ಲಲ್ಲಿ ರವಿ ಅವ್ರಿಗೆ ಇವತ್ತು ಈ ಥರ ಪರಿಸ್ಥಿತಿ ಆಗಬಾರ್ದಾಗಿತ್ತು. ಹೋದ ವರ್ಷ ಹೆಂಗೆ ನಾವು ಬಂದು ವಿಡಿಯೋ ಮಾಡ್ದಾಗಿತ್ತು ಅದೇ ಥರನೇ ಮನೆ ಇದೆ, ಏನೂ ಬದಲಾಗಿಲ್ಲ.
ನೋಡಿ, ಹಾರ್ಟ್ ಆಪ್ರೇಷನ್ ಆಯಿತು, ಇನ್ನು 2 ತಿಂಗಳು ಬಿಟ್ಕೊಂಡು ತಿರ್ಗಾ ಇನ್ನೂ 2 ಬ್ಲಾಕ್ ಆಗಿದ್ದಾವೆ, ಮಾಡಿಸ್ಬೇಕು ಅಂತ ಇದ್ದಾರೆ. ಇವತ್ತು ನಿಮ್ಮ ಮುಂದೆ ಬಂದಿರೋದು ಉದ್ದೇಶ ಏನು ಅಂತ ಅಂದರೆ,
ನಾವು ತುಮಕೂರು ಪಕ್ಕ ಇರ್ತಕ್ಕಂಥ ಒಂದು ಪುಟ್ಟ ಹಳ್ಳಿಲಿದ್ದೀವಿ. ನಿಮ್ಮೆಲ್ರಿಗೂ ಬಳ್ಳಾಪುರ ನರಸಿಂಹರಾಜು ಮತ್ತು ಲಲ್ಲಿ ಗೊತ್ತೇ ಇರುತ್ತೆ, ಎಲ್ಲರೂ ಆಡಿಯೋ ಕೇಳಿರ್ತಾರೆ. ಆದರೆ ಲಲ್ಲಿ ರವಿ ಅವರಿಗೆ ಈ ಥರ ಆಗಬಾರ್ದಾಗಿತ್ತು. ಅದೇನಾಗಿದೆ ಅವ್ರಿಗೆ ಅನ್ನೋದನ್ನು ಹೇಳ್ತೀನಿ ಬನ್ನಿ. ನೋಡಿ, ಲಲ್ಲಿ ರವಿ ಅವರು ಸಾಕಷ್ಟು ಆಡಿಯೋಗಳ ಮುಖಾಂತರ ಎಷ್ಟೋ ಜನಗಳಿಗೆ BP sugar ಕಮ್ಮಿ ಆಗಿತ್ತು ಅಂತ ತುಂಬ ಜನ ಕಮೆಂಟ್ ಆಗ್ತಾಯಿದ್ರಿ. ಅವ್ರ ಆಡಿಯೋಗಳು ಬಂದರೆ ಸಾಕು ಕಾಯ್ತಾ ಇದ್ರಿ ಅವ್ರಿಗೋಸ್ಕರ. ಲಾಸ್ಟ್ ಇಯರ್ ಕೂಡ ನಾವು ಇದೇ ಥರ ಬಂದೊಂದು ಆಡಿಯೋ ಮಾಡಿದ್ವಿ. ಅವರೊಂದು ಯೂಟ್ಯೂಬ್ ಚಾನಲ್ ಮಾಡಿ ಲಕ್ಷ ಲಕ್ಷ ದುಡಿತಾವ್ರೆ, ಜನಗಳಿಂದ ದುಡ್ಡಿಸ್ಕೊಂತವ್ರೆ ಅಂತ ಇದ್ರು. ಆದರೆ ಇವತ್ತಿನ ಮನೆ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ. ಹೋದ ವರ್ಷ ಹೆಂಗೆ ನಾವು ಬಂದು ವಿಡಿಯೋ ಮಾಡ್ದಾಗಿತ್ತು ಅದೇ ಥರನೇ ಮನೆ ಇದೆ, ಏನೂ ಬದಲಾಗಿಲ್ಲ. ಲಲ್ಲಿ ರವಿ ಅವರು ಇದ್ದಾರೆ. ಇತ್ತೀಚೆಗಷ್ಟೇ ನೀವು ನೋಡ್ತಾ ಇರ್ಬೋದು, ಯಾವುದೋ ಒಂದು ಶಾರ್ಟ್ ಮೂವಿಲೆಲ್ಲ ಆ್ಯಕ್ಟ್ ಮಾಡಿದ್ರು ಅವರು. ಏನು ದುಡ್ಡು ದುಡ್ದಿದ್ದಾರೆ ಮತ್ತು ಅವ್ರ ಪರಿಸ್ಥಿತಿ ಈಗ ಏನಾಗಿದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಲಲ್ಲಿ ರವಿ ಅವರ ಮನೆ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಹಾಂ ಸರ್.
ಏನು ಮನೆ ಕಟ್ಸೇ ಇಲ್ಲ ಹೊಸದು?
ಏನು ಮಾಡೋಣ ಸರ್, ಎಲ್ಲರೂ ಯೂಟ್ಯೂಬಲ್ಲಿ ಅಷ್ಟು ದುಡ್ಡು ಬಂತು ಇಷ್ಟು ದುಡ್ಡು ಬಂತು ಹೇಳ್ತಾನೆ ಇದ್ದಾರೆ, ಇನ್ನೂ ಕಟ್ಸಿಲ್ಲ ಸರ್, ಕಟ್ಟಿಸ್ಬೇಕು.
ಹಾಂ ಹಾಂ, ಬನ್ನಿ ಕೂತ್ಕೊಂಡು ಮಾತಾಡೋಣ ಬನ್ನಿ.
ಓಕೆ ಕೂತ್ಕೊಳ್ಳಿ ಸರ್.
ಇಡೀ ಕರ್ನಾಟಕ ಜನತೆಯನ್ನು ನಗೆಗಡಲಲ್ಲಿ ತೇಲಿಸ್ತಾರೋ ಅಂತಂದರೆ ಅದು ಬಳ್ಳಾಪುರ ನರಸಿಂಹರಾಜು ಮತ್ತು ಲಲ್ಲಿ ರವಿ ಜೋಡಿ. ಸಾಕಷ್ಟು ಜನರಿಗೆ ನಗೆಗಡಲಲ್ಲಿ ತೇಲಿಸಿದಂಥ ಜೋಡಿ ಇವತ್ತು ನೋಡಿ ತುಂಬ ಸಪ್ಪು ಕೂತಿದ್ದಾರೆ. ಏನಾಯಿತು ಅಂತ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋಗಳು ಬಂದರೆ ಯಾರ್ಯಾರೋ ಬಂದ್ಬಿಟ್ಟು ಇವರು ಲಕ್ಷಾಂತರ ರೂಪಾಯಿ ಹಣ ಮಾಡಿದ್ರು, ಆಮೇಲಿಂದ ದುಡ್ಡು ಬರ್ತಾ ಇದೆ ಅಂತ ಎಲ್ಲ ಕಮೆಂಟ್ಗಳು ಆಗ್ತಾ ಇದ್ದೀರಾ. ಆದರೆ ಇಂಥ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನು ಸ್ವತಃ ಅವರೇ ಹೇಳ್ತಾರೆ, ಕೇಳೋಣ. ಅಲ್ಲ, ಲಲ್ಲಿ ರವಿ ಅವರು ಲಾಸ್ಟ್ ಇಯರ್ ಇಂಟರ್ವ್ಯೂ ಮಾಡಿದಾಗಲೂ ಇದೇ ಮನೇಲಿದ್ದೀರಾ, ಈಗಲೂ ಇದೇ ಮನೇಲಿದ್ದೀರಾ ಮತ್ತು ಜೊತೆಗೆ ಸಪ್ಪಗಾಗಿದ್ದೀರಾ. ಏನಾಯಿತು ನಿಮಗೆ?
ಸರ್, ಲಾಸ್ಟ್ ಇಯರು ಇದೇ ಮನೆಗಿದ್ದೀನಿ, ಇವಾಗಲೂ ಇದೇ ಮನೇಲಿದ್ದೀನಿ ಅಂತಂದರೆ ನಾವು ಅವತ್ತಿಂದ ಅವತ್ತಿನ ದುಡ್ಕೊಂಡು ಹೋಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಎಷ್ಟೋ ಜನ ಅವ್ರು ಇವ್ರು ಹೇಳ್ತಿದ್ದಾರೆ, ಅವ್ರು ಇವ್ರು ಇಂಟ್ರ್ಯೂ ಮಾಡ್ಕೊಂಡ್ರು ಮನೆಯೆಲ್ಲ ಎಲ್ಲೆಲ್ಲ ನಮ್ಮ ಸ್ನೇಹಿತರು ಬೇರೆ ಬೇರೆ ಹೇಳಿದ್ರು, ನಿಮ್ಗೆ ಅಷ್ಟು ಅಕೌಂಟ್ ಇದೆ, ಇಷ್ಟು ದುಡ್ಡು ಬರುತ್ತೆ ನಿಮಗೆ, ಇಷ್ಟು ಚಾನಲ್ ಇದೆ ಅಂತ ಅಂದರು. ನಮಗೆ ಸರ್ ಇರೋದೇ ನಮ್ಮದು 3 ಚಾನಲ್ಲು, ಲಲ್ಲಿ ರವಿ ಅಫಿಷಿಯಲ್ಲು, ಫ್ರ್ಯಾಂಕ್ ತುಂಟರು, ಲಲ್ಲಿ ಬಾಕ್ಸ್ ಅಂತ. ನಾನು ಇವತ್ತೇ ನೀವೇ ಅಂತಲ್ಲ, ಕರ್ನಾಟಕ ಜನತೆ ಯಾರು ಬೇಕಾದ್ರೂ ಬರ್ಬೋದು, ಬಂದು ಬೇಕಾದ್ರೆ ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ. ನಮಗೆ ಲಲ್ಲಿ ಬಾಕ್ಸ್, ಲಲ್ಲಿ ರವಿ ಅಫಿಷಿಯಲಲ್ಲಿ ಒಂದು 3 ಟೈಮ್ ದುಡ್ಡು ಬಂದಿದೆ ನಮ್ಗೆ, ಅದು ಬಿಟ್ಟರೆ ತಿರ್ಗಾ ದುಡ್ಡು ಬಂದಿಲ್ಲ. ಇದರಿಂದ 35ರಿಂದ ನಾವು 40 ಚಾನಲ್ನ ಬರೀ ಫೇಕ್ ಚಾನಲ್ಗಳು ಇದ್ದಾವೆ, ನಮ್ಮ ಆಡಿಯೋ ಯೂಸ್ ಮಾಡ್ಕೊಂಡು ಅವ್ರು ದುಡ್ಡು ಮಾಡ್ಕೊಂಡಿದ್ದಾರೆ ಹೊರತು ನಮಗೇನು ದುಡ್ಡು ಬಂದಿಲ್ಲ. ನಮ್ಗೆ ಏನಪ್ಪ ಬೇಜಾರು ಅಂತಂದರೆ, ಲಲ್ಲಿ ರವಿಯವ್ರಿಗೆ ನಿಮಗೆ ಎಷ್ಟೋ ದುಡ್ಡು ಬಂದಿದೆ, ತಿಂಗಳ ತಿಂಗಳು ಎಷ್ಟೋ 3 ಚಾನಲಿಂದ ಎಷ್ಟೋ ಲಕ್ಷ ದುಡ್ಡು ಬರುತ್ತೆ ಅಂತ ಅಂದಿದ್ದಾರೆ ಸರ್. ಬೇಕಾದ್ರೆ ನಿಮ್ಗೆ ಇವತ್ತು ಬನ್ನಿ, ಅಕೌಂಟ್ ನಂಬರ್ ಕೊಡ್ತೀನಿ, ಬೇಕಾದ್ರೆ ಪಾಸ್ಬುಕ್ ಕೊಡ್ತೀನಿ, ಪ್ರತಿಯೊಂದು ಕೊಡ್ತೀನಿ, ಯಾರು ಬೇಕಾದ್ರೂ ಚೆಕ್ ಮಾಡ್ಕೊಬೋದು. ಅಷ್ಟು ಅಭಿಮಾನ ಇರೋರು ಯಾರನ್ನಾದರೆ ಆ ಫೇಕ್ ಚಾನಲ್ಗಳೆಲ್ಲ ನಿಲ್ಲಿಸಿ, ಅದರಲ್ಲಿಂದ ಬರೋ ದುಡ್ಡನ್ನ ಬೇಕಾದ್ರೆ ನರಸಿಂಹರಾಜು ಫ್ಯಾಮಿಲಿಗೆ ಕೊಡ್ತಿರೋ, ಅಲ್ಲಿ ನಮಗೆ ಕೊಡ್ತಿರೋ, ಅದು ನಮಗೆ ಎಲ್ಲರಿಗೂ ನಿಮಗೆ ಸೇರಿದ್ದು ಸರ್. ಸುಮ್ಮನೆ ಆ್ಯಪ್ ಆದರೆ ನನ್ನ ಮೇಲೆ ಯಾಕೆ ಮಾಡ್ತೀರಾ? ನೀವು ಬಂದು ಇಂಟರ್ವ್ಯೂ ಮಾಡಿದ್ಮೇಲೆ ಹಳ್ಳಿ ಟಿವಿಯವರು ಮತ್ತು ನೀವು ಮಾಸ್ಟರ್ ಕನ್ನಡ ನ್ಯೂಸ್ ಅವರು ಬಂದು ಇಂಟರ್ವ್ಯೂ ಮಾಡಿದ್ಮೇಲೆ ನಾವು ಮಿಕ್ಕಿರೋ ಆಡಿಯೋನ ನಾವು ಚಾನಲ್ ಮಾಡಿ ಬಿಟ್ಟಿದ್ದು ಸರ್. ಸರ್, ಇದು ನನಗೆ ಮೊನ್ನೆ ಹಾರ್ಟ್ ಆಪ್ರೇಷನ್ ಒಂದು ತಿಂಗಳಾಯಿತು ಸರ್. ಹಾರ್ಟ್ ಆಪ್ರೇಷನ್ ಆಯಿತು ನೋಡಿ, ಹಾರ್ಟ್ ಆಪ್ರೇಷನ್ ಆಯಿತು, ಇನ್ನು 2 ತಿಂಗಳು ಬಿಟ್ಕೊಂಡು ತಿರ್ಗಾ ಇನ್ನೂ 2 ಬ್ಲಾಕ್ ಆಗಿದ್ದಾವೆ, ಮಾಡಿಸ್ಬೇಕು ಅಂತ ಇದ್ದಾರೆ. ಇವತ್ತು ನಿಮ್ಮ ಮುಂದೆ ಬಂದಿರೋದು ಉದ್ದೇಶ ಏನು ಅಂತ ಅಂದರೆ, ಈ ನನ್ನ ಹೆಸ್ರು ಹೇಳ್ಕೊಂಡು ಬೇರೆ ಬೇರೆ ಚಾನಲ್ಗಳು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿದ್ದೀರಲ್ಲ ಲಕ್ಷಾಂತರ ರೂಪಾಯಿ, ಅವ್ರೇನೋ ನಿಮಗೆ ಕೃತಜ್ಞತೆ ರವೀಣವ್ರಿಗೆ ಸಲ್ಲಿಸ್ಬೇಕು ಅಂತಂದರೆ ನಾನು ತುಂಬ ತೊಂದರೆಯಲ್ಲಿದ್ದೀನಿ, ನೀವೇನಾರು ಸಹಾಯ ಮಾಡಬೇಕು ಅಂತಂದರೆ ದಯವಿಟ್ಟು ನಂಗೆ ಸಹಾಯ ಮಾಡಿ ಅಂತ ಕೇಳ್ಕೊಳೋದಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಮುಂದೆ ಬಂದಿದ್ದೀನಿ ಸರ್. ಸರ್, ಈಗೇನು ಹೇಳಿದ್ದಾರೆ ಡಾಕ್ಟ್ರು ಅಂದರೆ ಸ್ಟ್ರೆಂತ್ ಹಾಕಿದ್ದಾರೆ, 3 ಬ್ಲಾಕು ಆಗಿದೆ, ಅದರಲ್ಲಿ ಒಂದಕ್ಕೆ ಸ್ಟ್ರೆಂತ್ ಹಾಕಿದ್ದಾರೆ ಸರ್. ಇನ್ನೂ 2 ಬ್ಲಾಕು ಸದ್ಯಕ್ಕೆ ಮಾಡೋಕ್ಕಾಗಲ್ಲ, ಒಂದು 2-3 ತಿಂಗಳು ಬಿಟ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಹೆವಿ ಕೆಲಸ ಏನು ಮಾಡೋ ಹಾಗಿಲ್ಲ, ನೀವೇನು ಸ್ಟ್ರೆಸ್ ತಗೊಳೋ ಹಾಗಿಲ್ಲ ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಈಗ ಸ್ವಲ್ಪ ದಿವಸ ಇನ್ನೂ 3 ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ ಸರ್. ನಮ್ಮ ಮನೇಲಿ ಇದ್ದೀನಿ ಸರ್.
ಓಕೆ, ನಾವು ಇಂಟ್ರ್ಯೂ ಮಾಡಿದಾಗಲೂ ಅಷ್ಟೇ ಅಥವಾ ಇವ್ರ ಆಡಿಯೋಗಳು ಬಂದಾಗ ಅಷ್ಟೇ, ತುಂಬ ಜನರು ನೋಡಿ ನಾವು cab drivers, auto drivers long journey ಹೋಗ್ಬೇಕಾದ್ರೆ ಇವ್ರ ಆಡಿಯೋಗಳನ್ನೇ ಕೇಳ್ಕೊಂಡು ಹೋಗ್ತೀವಿ, ಜರ್ನಿ ಸಾಗೋದೇ ಗೊತ್ತಾಗಲ್ಲ ಅಂತೇಳ್ಬಿಟ್ಟು ತುಂಬ ಜನ ಹೇಳಿರ್ತೀರ. ನಿಮ್ಗೆಲ್ಲರಿಗೂ ಒಂದು ಕೃತಜ್ಞತೆಯನ್ನು ಸಲ್ಲಿಸೋಂಥ ಒಂದು ಅವಕಾಶ ಸಿಕ್ಕಿದೆ. ಲಲ್ಲಿ ರವಿ ಅವರು ತುಂಬ ಕಷ್ಟದಲ್ಲಿದ್ದಾರೆ. ಖಂಡಿತ ಅವರು ದುಡಿದು ತಿನ್ನೋಂಥ ವ್ಯಕ್ತಿತ್ವನೇ ನನಗೆ ಗೊತ್ತಿರೋ ಪ್ರಕಾರ ಅವರು ಸ್ವಾಭಿಮಾನಿಗಳೇ. ಆದರೆ ಡಾಕ್ಟ್ರು ಸಜೆಷನ್ ಮೇರೆಗೆ, ಅಂದರೆ ನೀವು ಒಂದು 3-4 ತಿಂಗಳು ಏನೋ ಕೆಲಸ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಸಹಾಯ ಹಸ್ತ ಚಾಚಿದ್ದಾರೆ. ನಾವೊಂದು ಸಿನಿಮಾಗೆ ಹೋದರೆ ಒಂದು 2 ತಿಂಗಳು ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂದರೆ 150-200 ರೂಪಾಯಿ ಟಿಕೆಟ್ ಕೊಟ್ಟು ಒಂದು ಸಿನಿಮಾ ನೋಡ್ತೀವಿ. ಯಾವುದೋ ಒಂದು ಆರ್ಕೆಸ್ಟ್ರಾಗೆ ಹೋಗ್ತೀವಿ, ಅದಕ್ಕೆ ಒಂದೇನೋ ಒಂದು ಪ್ರೋತ್ಸಾಹ ಕೊಡ್ತೀವಿ. ಮತ್ತು ಇನ್ನೊಂದೇನೋ ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಹಣ ಖರ್ಚು ಮಾಡೇ ಮಾಡ್ತೀವಲ್ವಾ. ಇವರು ನಾನ್ ಸ್ಟಾಪು ನೀವು ಆಡಿಯೋಗಳು ಇಟ್ಕೊಂಡು ಇವತ್ತು ನಾಳೆ ನಾಡಿದ್ದು ವರ್ಷ 10 ವರ್ಷ ಹೋದರೂ ಆಡಿಯೋಗಳಲ್ಲಿರ್ತಕ್ಕಂಥ ಕಾಮಿಡಿ ಸೆನ್ಸು ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ದಯವಿಟ್ಟು ಇಂಥ ಒಬ್ಬ ವ್ಯಕ್ತಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಜೊತೆಗೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ. ಎಷ್ಟೋ ಜನರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸ್ಪಾನ್ಸರ್ನ ಹುಡುಕ್ತಾ ಇದ್ದೀರಾ, ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೆ ಹುಡುಕ್ತಾ ಇದ್ದೀರಾ. ಇವ್ರದ್ದು ಕೂಡ 50,000 ಜನ ಮೇಲ್ಗಡೆ ಇವ್ರದ್ದೊಂದು ಸಬ್ಸ್ಕ್ರೈಬರ್ ಇದ್ದಾರೆ. ನಿಮ್ಮಲ್ಲಿ ಯಾರಾದರೂ ಸುತ್ತಮುತ್ತ ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೇಕಂದ್ರೆ ಆ ಮುಖಾಂತರ ಕೂಡ ಇವರಿಗೆ ಹೆಲ್ಪ್ ಮಾಡ್ಬೋದು. ನೀವೇನು ಹೊರಗಡೆ ಏನೋ ಬ್ರ್ಯಾಂಡಿಂಗ್ ಪ್ರಮೋಷನ್ಗೆ ಅಥವಾ ಯಾವ್ದಾರು ಚಾನಲಿಗೆ ಕೊಡ್ತಾ ಇದ್ದೀರಲ್ಲ, ಈ ವ್ಯಕ್ತಿ ಇಂಥ ವ್ಯಕ್ತಿಗಳು ಕೂಡ ಒಂದು ಹೊಸ ಹೊಸ ಕಾನ್ಸೆಪ್ಟ್ ಮಾಡಿ ಅಂತ ಹೇಳಿ ಇವ್ರದ್ದು ಒಂದು ಟೀಮ್ ಇದೆ. ಒಂದು 3-4 ಜನ ಸೇರ್ಕೊಂಡು ಹೊಸ ಒಂದು ಕಾಮಿಡಿ ಮೂಲಕ ನಿಮ್ಮ ಬ್ರ್ಯಾಂಡಿಂಗು ಅಥವಾ ನಿಮ್ಮ ಪ್ರಾಡಕ್ಟ್ನ ಇವರು ಲಾಂಚ್ ಮಾಡಿ ಅಥವಾ ಪ್ರಮೋಷನ್ ಮಾಡಿ ಕೊಡ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ದಯಮಾಡಿ ಯಾರೆಲ್ಲ ಇಷ್ಟು ದಿನ ನಕ್ಕಿದ್ರೆ ಇವರು ಆಡಿಯೋಗಳನ್ನೆಲ್ಲ ಕೇಳಿ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.
ನಾನು ದುಡ್ಡು ಮಾಡಿದರೆ ಇವತ್ತು ನನ್ನ ಮಗಳು ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದಾಳೆ ಸರ್. ಈಗ ನೆಕ್ಸ್ಟ್ ಈ 5 ವರ್ಷ ನಾನು ಇಂಜಿನಿಯರ್ ಕಳಿಸ್ಬೇಕಾಯ್ತು. ಇವತ್ತು ಅವಳನ್ನ ಕಾಲೇಜ್ ಬಿಡಿಸಿ ನಾನು ಒಂದು ಕೆಲಸಕ್ಕೆ ಕಳಿಸ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ಎಷ್ಟು ದುಡ್ಡು ಲಕ್ಷಾಂತರ ರೂಪಾಯಿ ದುಡ್ಡು ಮಾಡ್ಕೊಂಡಿದ್ರೆ ನಾನು ಕಳಿಸೋಂಥ ಅವಶ್ಯಕತೆ ಏನಿರಲಿಲ್ಲ ಸರ್.
ಓಕೆ, ಆಯಿತು. ಇವ್ರಿಗೆಲ್ಲ ಬೆಂಬಲವಾಗಿ ನಿಲ್ಲಬೇಕಾದಂಥದ್ದು ಕನ್ನಡಿಗರಾಗಿ ನಮ್ಮ ಆದ್ಯ ಕರ್ತವ್ಯ. ಎಲ್ಲೆಲ್ಲಿಂದನೂ ಬಂದು ಏನು ಕಾಮಿಡಿ ಸೆನ್ಸ್ ಇಲ್ಲದೆ ಡಬಲ್ ಮೀನಿಂಗು ಡೈಲಾಗ್ಗಳ ಮುಖಾಂತರ ಕಾಮಿಡಿ ಮಾಡೋಂಥ ಎಷ್ಟೋ ಜನರಿಗೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ತನ್ನ ಗ್ರಾಮೀಣ ಭಾಷೆ ಮುಖಾಂತರನೇ ಅವ್ರು ಮಾತಾಡೋಂಥ ಮಾತುಗಳಿಂದನೇ ನಕ್ಕಿರ್ತೀರ. ನಿಮ್ಮೆಲ್ರಿಗೂ ಕನ್ನಡಿಗರಾಗಿ ಒಬ್ಬ ಕಲಾವಿದ ಅಂತಲೇ ಇದು ಮಾಡಿ. ಈಗ ಗಣೇಶ ಫೆಸ್ಟಿವಲ್ ನಡೀತಾ ಇದೆ, ನಿಮ್ಮೂರಲ್ಲಿ ಯಾವ್ದಾದ್ರು ಒಂದು ಗಣೇಶ ಫೆಸ್ಟಿವಲ್ಗೆ ಇವ್ರನ್ನ ಗೆಸ್ಟಾಗಿ ಕರೆದ್ಬಿಟ್ಟು ಒಂದು ಗೌರವ ಸಂಭಾವನೆ ಅಂತ ಮುಖಾಂತರ ಆದರೂ ಕೊಡಿ, ಇವ್ರ ಕುಟುಂಬಕ್ಕೆ ಹೆಲ್ಪ್ ಆಗುತ್ತೆ. ದಯಮಾಡಿ ಎಲ್ರಿಗೂ ಶೇರ್ ಮಾಡಿ. ಗಣೇಶ ಹಬ್ಬದ ಪ್ರಯುಕ್ತನಾದ್ರೂ ಆ ಗಣೇಶ ಸಂಕಷ್ಟಕರ ಗಣಪತಿ ಇವ್ರ ಕುಟುಂಬಕ್ಕೆ ಧೈರ್ಯವಾಗಿ ನಿಲ್ಲಿ ಅಂತ ನಾನು ಕೂಡ ಹಾರೈಸ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ.
ಯಾರನ್ನು ದಯವಿಟ್ಟು ಸಹಾಯ ಮಾಡೋ ಅಂಥವ್ರು ನನ್ನ ಫೋನ್ಪೇ ನಂಬರ್ ಹಾಕಿರ್ತೀನಿ ಮತ್ತು ನನ್ನ ನಂಬರ್ ಹಾಕಿರ್ತೀನಿ. ನೀವು ಬೇಕಾದ್ರೆ ಫೋನ್ ಮಾಡಿ ನನಗೆ ಕನ್ಫರ್ಮ್ ಮಾಡಿಕೊಂಡು ಹಾಕಿ. ದಯವಿಟ್ಟು ಸುಮ್ಮನೆ ಫೋನ್ ಮಾಡಿ 2 ಗಂಟೆ ರಾತ್ರಿಗೆ, 1 ಗಂಟೆ ರಾತ್ರಿಗೆಲ್ಲ ನಿಮ್ಮ ಅಭಿಮಾನಿ ಹಾಗೆ ಹೀಗೆ ಅಂತೇಳಿ ಇದು ಮಾಡ್ಕೊಬೇಡಿ. ಯಾಕೆಂದರೆ ಜಾಸ್ತಿ ನನಗೆ ಮಾತಾಡೋಕ್ಕಾಗಲ್ಲ, ತುಂಬ ಸ್ಟ್ರೆಸ್ ಆಗುತ್ತೆ, ನನಗೆ ಮಾತಾಡೋಕ್ಕಾಗಲ್ಲ. ದಯವಿಟ್ಟು ಹಾಕೋ ಅಂಥವ್ರು ಬೇಕಾದ್ರೆ 2 ನಿಮಿಷ ಮಾಡಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಬೇಕಾದ್ರೆ ಫೋನ್ಪೇ, ಗೂಗಲ್ ಪೇ ಬೇಕಾದ್ರೆ ಇಲ್ಲ ಅಕೌಂಟ್ ನಂಬರ್ಗೆ ಏನು ಕಾರಣ ನಂಗೆ ಸಹಾಯ ಮಾಡೋ ಅಂಥವ್ರು ದಯವಿಟ್ಟು ಸಹಾಯ ಮಾಡಿ.